ಹಾಯ್ ಸ್ನೇಹಿತರೆ, ಜಿಲ್ಲಾ ನ್ಯಾಯಾಲಯದಲ್ಲಿ ಖಾಯಂ ಹುದ್ದೆ SLC pass ಆದವರಿಗೆ ಅಪ್ಲೈ ಮಾಡ್ಬೋದು. ನೋಡಿ, ಜಿಲ್ಲಾ ನ್ಯಾಯಾಲಯದಲ್ಲಿ ಅಪ್ಲಿಕೇಶನ್ ಬಿಟ್ಟಿದ್ದಾನೆ. ಆನ್ಲೈನ್ ಅಪ್ಲಿಕೇಶನ್ 10ನೇ ಪಾಸ್ ಆದವರು ಅಪ್ಲೈ ಮಾಡ್ಬೋದು. ಹುದ್ದೆಗಳ ವಿಂಗಡಣೆ ನೋಡಿ, ಆದೇಶ ಜಾರಿಕಾರರು ಅಂತ 20 ಹುದ್ದೆಗಳು ಇದ್ದಾವೆ. ಬೆರಳಚ್ಚುಗಾರರು 3 ಹುದ್ದೆಗಳು ಇದ್ದಾವೆ. ಬೆರಳಚ್ಚು ನಕಲುಗಾರರು 3 ಹುದ್ದೆಗಳು ಇದ್ದಾವೆ. ಸೊ ಶೈಕ್ಷಣಿಕ ಅರ್ಹತೆ ಅಂದರೆ 10ನೇ ತರಗತಿ ಪಾಸಾಗಿರಬೇಕು, ಜೊತೆಗೆ ಲಘು ವಾಹನ ಚಾಲಕ ಪರವಾನಗಿ ಹೊಂದಿರಬೇಕು. ಅಂದರೆ 10ನೇ ಪಾಸಾಗಿ ಮತ್ತು ಅದರ ಜೊತೆಗೆ ನಿಮ್ಮ ಲೈಸೆನ್ಸನ್ನು ಹೊಂದಿರಬೇಕು ಅಂತ ಕೊಟ್ಟಿದ್ದಾನೆ. ಮತ್ತು ಬೆರಳಚ್ಚು ನಕಲುಗಾರರು ಮತ್ತು ಬೆರಳಚ್ಚುಗಾರರ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳು ಮಾನ್ಯತೆ ಪಡೆದ ಶಿಕ್ಷಣ ಮಂಡಳಿಯಿಂದ ದ್ವಿತೀಯ PUC diploma ಪದವಿ ಮುಗಿಸಿರಬೇಕು. ಇದರ ಜೊತೆಗೆ ಕರ್ನಾಟಕ ಸರ್ಕಾರ ನಡೆಸುವ ಕನ್ನಡ ಮತ್ತು ಇಂಗ್ಲೀಷ್ ಎರಡು ಭಾಷೆಗಳಲ್ಲಿ ಹಿರಿಯ ಕಿರಿಯ ಶ್ರೇಣಿ ಬೆರಳಚ್ಚು ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಿರಬೇಕು ಅಂತ ಕೊಟ್ಟಿದ್ದಾನೆ. ಇದರ ವಯಸ್ಸು ನೋಡಿ, ಕನಿಷ್ಠ 18 ವರ್ಷ ಆಗಿರಬೇಕು, ಗರಿಷ್ಠ 35 ವರ್ಷ. ಮೀಸಲಾತಿ ವ್ಯಾಪ್ತಿಯಲ್ಲಿ ಬರುವ ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆ ಇರುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ 5 ವರ್ಷ ಹೆಚ್ಚಿಗೆ, 18ರಿಂದ 35 ವರ್ಷ ಇರುತ್ತೆ, ಪ್ಲಸ್ ಎಕ್ಸ್ಟ್ರಾ 5 ವರ್ಷ. ಮತ್ತು ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 3 ವರ್ಷ ಇರುತ್ತೆ. ಅಂದ್ರೆ 18 ಪ್ಲಸ್ 35 ಇದೆಯಲ್ಲ, 35 ಪ್ಲಸ್ 3 ವರ್ಷ ಹೆಚ್ಚಿಗೆ ಆಗಿರುತ್ತೆ. ಅರ್ಜಿ ಶುಲ್ಕ, ವೇತನ. ಸಾಮಾನ್ಯ ವರ್ಗ, ಇತರೆ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ 200 ರೂಪಾಯಿ, ಉಳಿದ ವರ್ಗಗಳ ಅಭ್ಯರ್ಥಿಗಳಿಗೆ, ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕದ ವಿನಾಯಿತಿ ಇದೆ. ನೋಡಿ, ಸಾಮಾನ್ಯ ಅಭ್ಯರ್ಥಿಗಳಿಗೆ, ಹಿಂದುಳಿದ ವರ್ಗಗಳಿಗೆ 200 ರೂಪಾಯಿ ಫೀಸ್ ಇದೆ. ಮತ್ತು ಉಳಿದ ವರ್ಗದ ಅಭ್ಯರ್ಥಿಗಳಿಗೆ ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ ವಿನಾಯಿತಿ ಇದೆ. ಅಂದರೆ SC, ST ಮತ್ತು ಕೆಟಗರಿ 1 ಅಭ್ಯರ್ಥಿಗಳಿಗೆ ಫೀಸ್ ಫ್ರೀ ಇದೆ. ಸೊ ಮಾಸಿಕ ವೇತನ ನೋಡಿ, ಶ್ರೇಣಿ 21,400ರಿಂದ 42,000ವರೆಗೂ ಇರಲಿದೆ ಅಂತ ಕೊಟ್ಟಿದ್ದಾನೆ. ಅರ್ಜಿ ಸಲ್ಲಿಸಲು ಆರಂಭ ದಿನಾಂಕ ನೋಡಿ, 20-6-2024, ಕೊನೆಯ ದಿನಾಂಕ 19-7-2024 ಇದೆ. ಸೊ ಅಪ್ಲಿಕೇಶನ್ ಹಾಕೋರು ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಅಪ್ಲೈ ಮಾಡ್ಬೋದು. ಸೊ here ಇದು official website District Court of Uttara Kannada ಅಂತ. ನೀವು ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಅಪ್ಲೈ ಮಾಡ್ಬೋದು. ಇಲ್ಲಿ 10ನೇ ಪಾಸ್ ಆದವರಿಗೆ ಇಲ್ಲಿ ಅಪ್ಲಿಕೇಶನ್ ಯಾವ ಥರ ಅಪ್ಲಿಕೇಶನ್ ಅಪ್ಲೈ ಮಾಡಬೇಕಂತಿದೆ. ಆನ್ಲೈನ್ ರಿಕ್ರೂಟ್ಮೆಂಟ್ ಇಲ್ಲಿ ಜನರಲ್ ಇನ್ಸ್ಟ್ರಕ್ಷನ್ ಇದೆ, ಡಿಸ್ಕ್ರಿಪ್ಷನ್ನು ಕೊಟ್ಟಿರ್ತಾನೆ, ಡಾಕ್ಯುಮೆಂಟ್ ಏನೇನು ಅಪ್ಲೋಡ್ ಮಾಡಬೇಕಂತಲೂ ಕೊಟ್ಟಿದ್ದಾನೆ, ಮತ್ತು ಪೇಮೆಂಟ್ ಯಾವ ಥರ ಮಾಡ್ಬೇಕಂತ ಕೊಟ್ಟಿದ್ದಾನೆ. Recruitment for the post of type ಅಂತ ಕೊಟ್ಟಿದ್ದಾನೆ. ನೋಡಿ, ನೀವು ಯಾವ್ದು ಪೋಸ್ಟ್ ಅಪ್ಲೈ ಮಾಡಬೇಕಂತ ಇದ್ದರೆ ಆ ಪೋಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಅಪ್ಲೈ ಮಾಡ್ಬೋದು. Recruitment for the post of typist copy paste ಅಂತಿದೆ. ಇಲ್ಲಿ recruitment of the post of typist ಅಂತಿದೆ.
ಆಮೇಲೆ recruitment of post of process server ಅಂತಿದೆ. ಇದ್ರ ಮೇಲೆ ಅಪ್ಲಿಕೇಶನ್ ಹಾಕ್ಬೋದು ನೀವು. ನಿಮಗೆ ಯಾವ್ದು ಬೇಕು ಅದು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ನೋಡಿ, ಜನರಲ್ ಇನ್ಸ್ಟ್ರಕ್ಷನ್ ಅಂತಿದೆಯಲ್ಲ, ಈ ಜನರಲ್ ಇನ್ಸ್ಟ್ರಕ್ಷನ್ ಮೇಲೆ ನೀವು ಅಪ್ಲೈ ಮಾಡ್ಬೋದು. ಆಮೇಲೆ ಇಲ್ಲಿ ನೋಡ್ಬೋದು ನೀವು, how to make online payment ಯಾವ ಥರ ಚೆಕ್ ಮಾಡ್ಬೇಕಂತ ನೋಡ್ಬೋದು. ಡಾಕ್ಯುಮೆಂಟ್ ಯೂಸ್ PDF ಏನೇನು ಬೇಕಂತಲೂ ನೋಡ್ಬೋದು. ಟೈಪಿಸ್ಟ್ ಅಂತ ಇಲ್ಲಿ ಕ್ಲಿಕ್ here to apply ಅಂತಿದೆಯಲ್ಲ, ಅಪ್ಲೈ ಮೇಲೆ ಕ್ಲಿಕ್ ಮಾಡಬೇಕು ನೋಡಿ. ನೀವು ಅಪ್ಲೈ ಮಾಡಬೇಕಾದ್ರೆ ಇಲ್ಲಿ ಪ್ರೊಸೆಸ್ ಆಫ್ ಸರ್ವರ್ ಅಂತಿದೆ. ಜಸ್ಟ್ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ ಅಪ್ಲೈ ಮಾಡೋದು ನೋಡಿ. ಕ್ಲಿಕ್ ಅಂದಾಗ "You are being redirected new page", new page open ಆಗುತ್ತೆ ಅಪ್ಲಿಕೇಶನ್ ಹಾಕುವಾಗ. ಸೊ ಇಲ್ಲಿ ನೋಡಿ, ಅಪ್ಲಿಕೇಶನ್ ಹಾಕಬೇಕಾದ್ರೆ ಪ್ರತಿಯೊಂದು ವಿಷಯ ನೆನಪಲ್ಲಿ ಇಟ್ಕೋಬೇಕು. ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಆಧಾರ್ ಕಾರ್ಡ, ಫೋಟೋ, ಸಿಗ್ನೇಚರ್ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ರಿಕ್ರೂಟ್ಮೆಂಟ್ ನೋಡಿ, 19-7-2024 ಸ್ಟಾರ್ಟ್ ಆಗಿದೆ ಆನ್ಲೈನ್ ಅಪ್ಲಿಕೇಶನ್ ಹಾಕೋಕೆ. ಸೊ ಇಲ್ಲಿ ಈ ಥರ ನೋಡಿ, ಏಜ್ ಲಿಮಿಟ್ ಎಲ್ಲ ಕೊಟ್ಟಿರ್ತಾನೆ. Minimum qualification SLC or equivalent ಅಂತ ಕೊಟ್ಟಿರ್ತಾನೆ. ಫೋಟೋ, ಸಿಗ್ನೇಚರ್ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. List of the document, all marks card, caste certificate, reservation certificate ಅಂತ ಕೊಟ್ಟಿದ್ದಾನೆ. ಸೊ ಪೇಮೆಂಟ್ ಮಾಡುವಾಗ ಕರೆಕ್ಟಾಗಿ ಪೇಮೆಂಟ್ ಮಾಡಬೇಕು. ಇಲ್ಲಿ "Popup windows must be allowed in your browsing system" ಅಂತ ಕೊಟ್ಟಿದ್ದಾನೆ. ಪೇಮೆಂಟ್ ಮಾಡೋ ಹೊತ್ತಿಗೆ ನೋಡಿ ಸ್ನೇಹಿತರೆ, ಕರೆಕ್ಟಾಗಿ ಪೇಮೆಂಟ್ ಮಾಡಬೇಕು. Candidate belong category 2A, 2A, third A, third ಬಿದವರಿಗೆ have to pay ₹150 under only. The candidate belonging other category have to pay ₹300, 300. Last date for the application 27/2024 ಅಂತ ಕೊಟ್ಟಿದ್ದಾನೆ. ಇಲ್ಲಿನೂ ಒಂದು ಸರ್ತಿ ಇದು ಅಫಿಷಿಯಲ್ ವೆಬ್ಸೈಟ್, ಇಲ್ಲಿನೂ ಚೆಕ್ ಮಾಡ್ಕೋಬೇಕು ನೀವು ಅಫಿಷಿಯಲ್ ವೆಬ್ಸೈಟ್. ಸೊ ಇಲ್ಲಿ ಬಂದುಬಿಟ್ಟು ಇಲ್ಲಿ ನೋಡಿ, ಆನ್ಲೈನ್ ಅಪ್ಲಿಕೇಶನ್ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಅದು ಜನರಲ್ ಇನ್ಸ್ಟ್ರಕ್ಷನ್ ಕೇಳ್ತಾನೆ. ಎಲ್ಲ ಕರೆಕ್ಟ್ ಆಗಿ ನೋಡ್ಕೊಡ್ರಿ, ಅಪ್ಲಿಕೇಶನ್ ಹಾಕೋ ಟೈಮಿಗೆ ಇದು ಕರೆಕ್ಟಾಗಿ ನೋಟಿಫಿಕೇಶನ್ ನೋಡ್ಕೊಡ್ರಿ ಅಂತ ಕೊಟ್ಟಿರ್ತಾನೆ. ಸೊ ಎಲ್ಲ ಕರೆಕ್ಟಾಗಿ ನೋಡ್ಕೊಂಡು ಅಪ್ಲಿಕೇಶನ್ ಹಾಕ್ಕೋಬೋದು ನೀವು. ಡ್ರೈವಿಂಗ್ ಲೈಸೆನ್ಸ್ ಎಲ್ಲ ಕರೆಕ್ಟಾಗಿದೆ ಎಲ್ಲ ಚೆಕ್ ಮಾಡ್ಕೊಂಡು ಅಪ್ಲೈ ಮಾಡಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ "I accept that I have read the all instruction" ಅಂತ ಹೇಳಬೇಕು. ಇಲ್ಲಿ ಅಪ್ಲೈ ಅಂತ ಹೇಳಬೇಕು. ಅಪ್ಲೈ ಅಂದಾಗ ಇಲ್ಲಿ ನೋಡಿ, ನಾನು ಅಪ್ಲೈ ಮಾಡ್ತಾ ಇರೋದು ಪ್ರೊಸೆಸ್ ಸರ್ವರ್ ಅಂತ ಎಕ್ಸಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ನಿಮ್ಮ ನೇಮ್ ಆಫ್ the applicant ಅಂತ ಹಾಕಬೇಕು, name of father name, name of gender ಯಾವುದು, ಡೇಟ್ ಆಫ್ ಬರ್ತ್, ಆಮೇಲೆ ಕ್ಲೇಮ್ ಕ್ಯಾಟಗರಿ, ನೀವು ಯಾವ ಕಾಸ್ಟ್ ಇದ್ದೀರಲ್ಲ ಆ ಕಾಸ್ಟನ್ನು ಕ್ಲೇಮ್ ಮಾಡ್ಕೋಬೇಕು. ಆಮೇಲೆ ಕಾಸ್ಟ್ ನಂಬರ್ ಹಾಕಬೇಕಾಗ್ತದೆ. ನೀವು ರೂರಲ್ ಇದ್ದೀರಂದ್ರೆ ರೂರಲ್ ಯಾವ ಡೇಟಿಗೆ ತೆಗ್ಸಿರಿ, ಮತ್ತು ನೀವು ಬೆಂಚ್ ಮಾರ್ಕ್ ಡಿಸಬಿಲಿಟಿ ಇದ್ದೀರಾ, ಹ್ಯಾಂಡಿಕ್ಯಾಪ್ಟ್ ಇದ್ದೀರ ಅಂದ್ರೆ ಹ್ಯಾಂಡಿಕ್ಯಾಪ್ ಡೇಟ್ ಹಾಕಬೇಕಾಗುತ್ತೆ. ಆಮೇಲೆ ನಿಮ್ಮ ಹತ್ರ ಕನ್ನಡ ಮೀಡಿಯಮ್ ಸರ್ಟಿಫಿಕೇಟ್ ಇದ್ದಂದ್ರೆ ಅದು ಯಾವ ಡೇಟಿಗೆ ತೆಗ್ಸಿರಿ ಅದು ಡೇಟ್ ಹಾಕಬೇಕಾಗುತ್ತೆ. ಮತ್ತು ಇನ್ನು ಕರ್ನಾಟಕ ಸ್ಟೇಟ್ ಕನ್ಸೆನ್ಸ್ ಅಂತ ಲೇಬರ್ ಡೇಟ, Whole time cabinet instruction NCC in Karnataka State Rural Industrial Scheme ಯಾವುದ್ರ ಇದ್ರಾಗ ನೀವು ವರ್ಕ್ ಮಾಡ್ತಾ ಇದ್ದೀರಿ ಅಂದರೆ ಏಜ್ ರಿಲಿಜನ್ ಸಲುವಾಗಿ ನೀವು ಕ್ಲೇಮ್ ಮಾಡ್ಕೋಬೋದು. ಮ್ಯಾರಿಡಾ ಅನ್ಮ್ಯಾರಿಡ ಅಂತ ಹಾಕಬೇಕು. ಸಿಟಿಜನ್ ಯಾವುದು, ಇಂಡಿಯನ್ ಅಂತ ಹಾಕಬೇಕು. ಇಲ್ಲಿ ಪರ್ಸ್ನಲ್ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಇದೆಯಲ್ಲ, ಅದು ಪರ್ಸ್ನಲ್ ಹಾಕಬೇಕಾಗುತ್ತೆ. ಸೊ ಅದೇ ನಿಮ್ಮ ಇದು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಪ್ರೆಸೆಂಟ್ ಅಡ್ರೆಸ್ ಹಾಕಬೇಕಾಗುತ್ತೆ. ಪ್ರೆಸೆಂಟ್ ಅಡ್ರೆಸ್ ನೀವು ಯಾವ ಡಿಸ್ಟಿಕ್, ಎಲ್ಲಿ, ತಾಲೂಕು ಯಾವುದು ಅಂತ ಹಾಕಬೇಕಾಗುತ್ತೆ. ಪಿನ್ ಕೋಡ್ ಹಾಕಬೇಕಾಗುತ್ತೆ. ಅದೇ ಸೇಮ್ ಪ್ರೆಸೆಂಟ್ ಅಡ್ರೆಸ್ನು ಸೇಮ್ ಇದ್ದಿತ್ತು, ಪರ್ಮನೆಂಟ್ ಅಡ್ರೆಸ್ ಸೇಮ್ ಇದ್ದಿತ್ತು ಎಸ್ ಅಂತ ಹಾಕಿ, ಇಲ್ಲಾಂದ್ರೆ ನೋ ಅಂದ್ರೆ ಬೇರೆ ಡಿಫ್ರೆಂಟ್ ಇದ್ದಿತ್ತು ಅಂದ್ರೆ ಡಿಫ್ರೆಂಟ್ ಹಾಕ್ಬೋದು. ಸೊ ಇಲ್ಲಿ ಮೊಬೈಲ್ ನಂಬರ್ ಹಾಕಬೇಕಾಗುತ್ತೆ. ಆಮೇಲೆ ಇಲ್ಲಿ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ನಂಬರ್ ಹಾಕಬೇಕಾಗುತ್ತೆ. Driving licence number, date of issue date ಹಾಕಬೇಕಾಗುತ್ತೆ. ಮತ್ತು ನೋಡಿ, ಏನಾದರೂ ಪೆಂಡಿಂಗ್ is 14ನೇದು ನೋಡಿ, there is any different enquiry pending a contempt ending the with imposition of penalty against the applicant ಅಂತ ಕೊಟ್ಟಿದ್ದಾನೆ. ಏನಾದರೂ ಕೇಸ್ ಗೀಸ್ ಇದೆ ಏನಂತ ಕೊಟ್ಟಿದ್ದಾನೆ. ಸೊ ಇಲ್ಲ ಅಂತ ಹೇಳಬೇಕು. ಆಮೇಲೆ ಇಲ್ಲಿ I do hereby solemnly my sincerely affirm that the statement made that information correct ಇದೆ ಅಂತ ಪ್ರಿವ್ಯೂ ಅಂತ ಮಾಡಬೇಕು. ಪ್ರಿವ್ಯೂ ಅಂತೆಲ್ಲ ಕರೆಕ್ಟಾಗಿ ಇದು ಚೆಕ್ ಮಾಡ್ಕೋಬೇಕು. ಆಮೇಲೆ 10th marks card register number ಹಾಕೋ ಇರುತ್ತೆ, ಹಾಕಬೇಕು. ಹಾಕಿದ ಆದ ನಂತರ ನೀವು ಫೀಸನ್ನು ಕಟ್ಟಬೇಕು. ರಿಜಿಸ್ಟರ್ ನಂಬರು ನಿಮ್ಮ ಮೊಬೈಲ್ಗೆ ಒಂದು OTP ಬರುತ್ತೆ, ಇಮೇಲ್ಗೆ OTP ಬರುತ್ತೆ. ಬಂದ ನಂತರ ನೀವು ಅದು ರಿಜಿಸ್ಟರ್ ನಂಬರ್ ನೋಟ್ ಮಾಡ್ಕೋಬೇಕು. ನೋಟ್ ಮಾಡ್ಕೊಂಡು ಪೇಮೆಂಟ್ ಮಾಡಬೇಕು. ಸೊ ಇಲ್ಲಿ ಪೇಮೆಂಟ್ ಮಾಡೋ ಆಪ್ಷನ್ನು ಇದೆ. ಇದೇ ಮೇನ್ ಪೇಜಿಗೆ ಬರಬೇಕು. ಮೇನ್ ಪೇಜಿಗೆ ಬಂದ ತಕ್ಷಣ ಇಲ್ಲಿ ಪೇಮೆಂಟ್ ಮಾಡೋ ಆಪ್ಷನ್ ಇದೆ. ಮೇಕ್ ಪೇಮೆಂಟ್ ಅಂತ ಇದೆ ನೋಡಿ, ಮೇಕ್ ಪೇಮೆಂಟ್ ಅಂತ ಹೇಳಬೇಕು. ಈ ಮೇಕ್ ಪೇಮೆಂಟ್ ಅಂದಾಗ ಆ ಅಪ್ಲಿಕೇಶನ್ ನಂಬರನ್ನು ನೀವು ನೋಟ್ ಮಾಡ್ಕೊಂಡಿರ್ತೀರಲ್ಲ, ಆ ಅಪ್ಲಿಕೇಶನ್ ನಂಬರ್ ಹಾಕಬೇಕು. ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ ಗೋ ಅಂತ ಹೇಳಬೇಕು. ಗೋ ಅಂತ ಹೇಳಿದಾಗ ಈ ಪೇಮೆಂಟ್ ನೀವು ಆನ್ಲೈನ್ ಮೂಲಕ UPI ಪೇಮೆಂಟ್ನು ಮಾಡ್ಬೋದು, ಬಾರ್ ಕೋಡ್ನಿಂದ ಮಾಡ್ಬೋದು. ಸೊ ನೀವು ಯಾವ್ದು ಬೇಕಾದ್ರೂ ನೆಟ್ ಬ್ಯಾಂಕಿಂಗ್ನು ಮಾಡ್ಕೋಬೋದು. ಇದ್ರಾಗ ಆಪ್ಷನ್ಗಳು ಇರುತ್ತೆ, ಆ ಥರ ಮಾಡ್ಕೋಬೋದು. ಮಾಡ್ಕೊಂಡಾದ ನಂತರ ಇದು ಪೇಮೆಂಟ್ ಏನಿರುತ್ತಲ್ಲ, ಪೇಮೆಂಟ್ ಮಾಡಿದ್ದು ನೀವು ಅಪ್ಲೋಡ್ ಮಾಡಬೇಕು. ಸೊ ಈ ಒಂದು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಬೇಕು ಪೇಮೆಂಟ್ ಮಾಡಿದ್ದು. ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಇದೆಯಲ್ಲ, ಸೊ ಇಲ್ಲಿ ಬಂದು ನೀವು ಮತ್ತೆ ಲಾಗಿನ್ ಮಾಡ್ಕೊಂಡು ಇಲ್ಲಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು ನೀವು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.